ವಾರಕ್ಕೆ ಒಂದು ಒಂದು ಎರಡು ಸಲ ಇದು ಪ್ಯಾಕ್ ಹಾಕಿದರೆ ಸಾಕು. ಇಲ್ಲಾಂದರೆ ಇದರಲ್ಲಿ ವಾಶ್ ಮಾಡ್ಕೊಂಡು ಬಿಡಿ. ಸೋಪು ಹಾಕೋದರ ಬದಲು ಇದರಲ್ಲಿ ವಾಶ್ ಮಾಡಿದರೆ ಆಯ್ತಾ. ಇದು ನಾವು ಮುಖ ಎಲ್ಲ ವಾಶ್ ಮಾಡುವಾಗ ಉಂಟಲ್ಲ, ನಮಗೆ ಒಂದು ಸಪ್ರೇಟ್ ಟವೆಲ್ ಇಟ್ಕೊಳ್ಬೇಕು. ನೋಡಿ, ಇಂಥದ್ದು ನಾನೊಂದು ಚಿಕ್ಕ ಟವೆಲ್ ಇಟ್ಕೊಂಡಿದ್ದೇನೆ. ಇದನ್ನು ಯಾವಾಗಲೂ ಫೇಸ್ ಡ್ರೈ ಇಟ್ಕೊಳ್ಬೇಡಿ. ಏನು ಬೆಳಿಗ್ಗೆ ನಮ್ಮ ಮುಖ ತೊಳೆದ ಮೇಲೆ ಡ್ರೈ ಇಟ್ಕೊಳ್ಬೇಡಿ, ಮಾಯ್ಶ್ಚರೈಸರ್ ಕ್ರೀಮ್ ಎಲ್ಲ ಹಚ್ಚಬೇಕು. ಹಾಯ್ ಎಲ್ರಿಗೂ, ಇವತ್ತು ನಾನೊಂದು ಫೇಸ್ ವಾಶ್ ತೋರಿಸ್ತಿದ್ದೇನೆ. ಅದು ಮುಖದಲ್ಲಿ ಕಲೆ ಇರ್ತದಲ್ಲ ಅವರಿಗೆ, ಅಂದರೆ ಮುಖದಲ್ಲಿ ಪಿಗ್ಮೆಂಟೇಷನ್ ಅವರಿಗೆ ಇದನ್ನು ಯೂಸ್ ಮಾಡಬೇಕು. ಮುಖದಲ್ಲಿ ಪಿಗ್ಮೆಂಟೇಷನ್ ಇದ್ದವರು ಸೋಪೆಲ್ಲ ಯೂಸ್ ಮಾಡಬಾರ್ದು ಅಂತ ಹೇಳಿದೆ ಅಲ್ವಾ ಮುಂಚಿನ ವೀಡಿಯೋದಲ್ಲಿ. ಯಾರೆಲ್ಲ ಅದು ವೀಡಿಯೋ ನೋಡಿಲ್ಲ ಅದು ಚೆಕ್ ಮಾಡಿ. ಅದು ಒಂದೆರಡು ವೀಡಿಯೋ, ಎರಡು ಮೂರು ವೀಡಿಯೋ ಏನೋ ಉಂಟು. ಯಾರು ನೋಡಿಲ್ಲ ಅಂದರೆ ಅದನ್ನು ನೋಡಿ ಚೆಕ್ ಮಾಡಿ ಪಿಗ್ಮೆಂಟೇಷನ್ ಬಗ್ಗೆ. ನನಗೆ ಇದು ನೋಡಿ ಇತ್ತಲ್ಲ, ಇದು ಇದು ಅಲ್ಲ, ಇದು ಇಲ್ಲಿ ಸ್ವಲ್ಪ ಉಂಟು ನೋಡಿ. ಇದು ಕೆಲವು ಸಲ ಫುಲ್ ಹೋಗ್ತದೆ, ಕೆಲವು ಸಲ ಜಾಸ್ತಿ ಆಗ್ತದೆ, ಕೆಲವು ಸಲ ಡಾರ್ಕ್ ಆಗ್ತದೆ. ಊರಿಗೆ ಹೋದಾಗ ತುಂಬ ಒಳ್ಳೆಯದಾಯಿತು ನನಗೆ. ನಾನು ಅದನ್ನೇ ಯೂಸ್ ಮಾಡಿದ್ದು ನಾನು. ಅದಕ್ಕೆ ಮೇಯ್ನ್ ನಮ್ಮ ಮೈಂಡೆಲ್ಲ ಕ್ಲಿಯರ್ ಇರಬೇಕು, ಮನಸ್ಸು ಶಾಂತಿ ಇರಬೇಕು. ಊರಿಗೆ ಹೋದರೆ ಖುಷಿಯಾಗಿರ್ತೇವೆ ನಾವು. ಇಲ್ಲಿ ದುಬೈಯಲ್ಲಿ ನಮಗೆ ರೂಮಿನ ಒಳಗೆ ಕೂತ್ಕೊಳ್ಳೋದಲ್ವ, ಮಾತಾಡಲಿಕ್ಕೆ ಯಾರೂ ಇರೋದಿಲ್ಲ. ಹಾಗಾಗಿ ಕೆಲವು ಸಲ ಮೈಂಡೆಲ್ಲ ಡಿಸ್ಟರ್ಬ್ ಆಗ್ತದೆ. ಏನಾದರೂ ಮೈಂಡ್ ಡಿಸ್ಟರ್ಬ್ ಆದರೆ ಉಂಟಲ್ಲ, ಸ್ವಲ್ಪ ನನಗೆ ಡಾರ್ಕ್ ಆಗೋದು ನೋಡಿ, ಡಾರ್ಕ್ ಆಗಿ ಜಾಸ್ತಿ ಆಗೋದು. ಇಲ್ಲಾಂದರೆ ಒಂದು ಚೂರೇ ಚೂರು ಇರ್ತದೆ ಇಲ್ಲಿ. ಇಲ್ಲಿ ತುಂಬ ಬೋರು, ರೂಮಿನೊಳಗೆ ತುಂಬ ಬೋರ್ ಆಗ್ತದೆ, ಯಾರೂ ಇಲ್ಲಲ್ಲ ಮಾತಾಡಲಿಕ್ಕೆ. ಮೇಯ್ನಾಗಿ ನಾವು ಟೆನ್ಷನ್ ಬಿಡಬೇಕು. ಮೈಂಡಲ್ಲಿ ಏನಾದರೂ ಥಿಂಕ್ ಮಾಡ್ತಾ ಆದರೆ ಬೆಳಿಗ್ಗೆಯಿಂದ ನೈಟ್ವರೆಗೆ ಏನಾದರೂ ಅದನ್ನೇ ಎಣಿಸಿದ್ದನ್ನೇ ಎಣಿಸಿ ಥಿಂಕ್ ಮಾಡ್ತಾ ಇದ್ದರೆ ಉಂಟಲ್ಲ, ಪಿಗ್ಮೆಂಟೇಷನ್ ಹೋಗೋದಿಲ್ಲ. ನಾನು ಮುಂಚಿನ ವೀಡಿಯೋದಲ್ಲಿ ಕೂಡ ಹೇಳಿದ್ದೇನಲ್ವ, ಮೈಂಡಲ್ಲಿ ನಮಗೆ ಒಂದು ಕೊರಗು ಇದ್ದರೆ ಉಂಟಲ್ಲ, ಅದು ತುಂಬ ಬೇಗ ಹೋಗೋದಿಲ್ಲ. ಅದಕ್ಕಾಗಿ ಹೇಳೋದು ನಾವು ಏನು ಟೆನ್ಷನ್ ಇದ್ದರೆ ಅದನ್ನು ಬಿಟ್ಟು ಬಿಡಬೇಕು. ಅದೇ ಊರಲ್ಲಿ ನನಗೆ ಬೇಗ ಸ್ವಲ್ಪ ಕ್ಲಿಯರ್ ಆದಾಗೆ ಆಯಿತು. ಮತ್ತು ನಾನು ಒಂದು ಎರಡು ಸಲ ಬಿಸಿಲಿಗೆ ಹೋಗಿದ್ದೆಲ್ಲ, ತುಂಬ ಅಂದರೆ ತುಂಬ ಬಿಸಿಲಿತ್ತು, ಆವಾಗ ಮಾತ್ರ ಜಾಸ್ತಿ ಆಯಿತು. ಒಂದಿನ ನಾನು ಟೆಂಪಲಿಗೆ ಹೋದದ್ದು, ಅಲ್ಲಿ ಊಟಕ್ಕೆಲ್ಲ ಕ್ಯೂ ಇತ್ತು, ಲಾಂಗ್ ಕ್ಯೂ ಇತ್ತು, ಅಲ್ಲಿ ತುಂಬ ಬಿಸಿಲಿತ್ತು. ಆವಾಗ ಫುಲ್ ಮುಖ ಎಲ್ಲ ಚೇಂಜ್ ಆಗಿದೆ ನಂದು. ಬಿಸಿಲಿಗೆ ಹೋದರೆ ಹಾಗೆ ಆಗ್ತದೆ. ಅದು ಕ್ಯಾಪ್ ಎಲ್ಲ ಹಾಕೊಂಡು ಹೋಗ್ಬೇಕು. ಅದಕ್ಕೆ ನಾವು ಮುಖಕ್ಕೆಲ್ಲ ಕವರ್ ಮಾಡಿ ಕ್ಯಾಪ್ ಎಲ್ಲ ಹಾಕೊಂಡು ಹೋದರೆ ಉಂಟಲ್ಲ, ಇಲ್ಲದ್ರೆ ಕೊಡೆಯಲ್ಲಿ ಇಟ್ಕೊಂಡು ಹೋದರೆ ಸ್ವಲ್ಪ ನಮಗೆ ಬಿಸಿಲಿಂದ ಪ್ರೊಟೆಕ್ಟ್ ಸಿಗ್ತದೆ. ಆ ದಿನ ನಾನು ಏನು ತಗೊಂಡು ಹೋಗಲಿಲ್ಲ, ಅದಕ್ಕಾಗಿ ತುಂಬ ಜಾಸ್ತಿ ಆಗಿತ್ತು. ಮತ್ತು ಮುಖಕ್ಕೆ ಸೋಪೆಲ್ಲ ಹಾಕ್ತಾ ಇದ್ದರೆ, ಅದನ್ನು ರಬ್ ಮಾಡ್ತಿದ್ರೆ ಜಾಸ್ತಿ ಆಗ್ತದೆ ನಮಗೆ, ಡಾರ್ಕ್ ಜಾಸ್ತಿ ಆಗ್ತದೆ. ಮತ್ತೊಂದು ನಿನ್ನೆ ಒಂದು ವಿಡಿಯೋ ಮಾಡಿದೆ ನಾನು ಹೇರ್ ಶಾಂಪಿದ್ದು, ಅದನ್ನು ಯಾರೆಲ್ಲ ನೋಡಿಲ್ಲ ಅದು ಕೂಡ ನೋಡಿಲ್ಲ ಅಂತ. ಶಾಂಪೆಲ್ಲ ಹೋಮ್ ಮೇಡ್ ಶಾಂಪೆಲ್ಲ ಮಾಡಿ ಮಾಡಿ ನಮ್ಮ ಹೇರು ವಾಶ್ ಮಾಡಿದ್ರೆ ಉಂಟಲ್ಲ, ನಮಗೆ ತುಂಬ ಒಳ್ಳೆಯದಾಗ್ತದೆ. ಮುಖಕ್ಕೆಲ್ಲ ಅದು ಶಾಂಪು ಎಲ್ಲ ಬೀಳುವುದಿಲ್ಲಲ್ಲ, ಸ್ವಲ್ಪ ನಮಗೆ ಡಾರ್ಕ್ ಆಗೋದು ಕಮ್ಮಿ ಆಗ್ತದೆ.
ಈಗ ನಾನು ತೋರಿಸ್ತೇನೆ ಫೇಸ್ ವಾಶ್ ಮಾಡಲಿಕ್ಕೆ ನಾನು ಏನು ಯೂಸ್ ಮಾಡ್ತೇನೆ ಅಂತ. ಅದು ಒಳ್ಳೆಯದಾಗ್ತದೆ, ನೀವು ಕೂಡ ಯೂಸ್ ಮಾಡಿ ಅದನ್ನು. ಖಾಲಿ ಇದನ್ನು ಹಚ್ಚುವುದರಿಂದ ಮುಖದಲ್ಲಿ ಕಲೆ ಕಮ್ಮಿ ಆಗೋದಿಲ್ಲ. ನನ್ನ ಚಾನಲಲ್ಲಿ ಮುಂಚೆ ಒಂದು ಎರಡು ಮೂರು ವೀಡಿಯೋ ಮಾಡಿದ್ದೇನೆ, ಅದು ಕೂಡ ನೋಡದವರು ನೋಡಿ ಆಯಿತಾ. ಮತ್ತು ಸ್ವಲ್ಪ ಡಯಟಿಂಗ್ ಎಲ್ಲ ಮಾಡಬೇಕು ನಾವು, ಹೊಟ್ಟೆಗೆ ತಿನ್ನೋದ್ರಲ್ಲಿ ಇರೋದು ಅದು. ಒಳ್ಳೆ ಫುಡ್ಡು ಎಲ್ಲ ತಿಂತಾಯಿದ್ರೆ ನಮಗೆ ಪಿಗ್ಮೆಂಟೇಷನ್ ಬರೋದಿಲ್ಲ. ನಾವು ಜಾಸ್ತಿ ಆಯಿಲ್ ಫುಡ್ಡು, ಹೊರಗಿನ ಫುಡ್ಡೆಲ್ಲ ಜಾಸ್ತಿ ತಿಂದರೆ ಸ್ವಲ್ಪ ಜಾಸ್ತಿ ಪಿಗ್ಮೆಂಟೇಷನ್ ಡಾರ್ಕ್ ಆಗ್ತದೆ. ಅದಕ್ಕಾಗಿ ಖಾಲಿ ಹಚ್ಚೋದ್ರಿಂದ ಕಮ್ಮಿ ಆಗೋದಿಲ್ಲ. ಅದನ್ನು ಕೂಡ ಮಾಡಿ ಮತ್ತು ಇದರಲ್ಲಿ ಫೇಸ್ ವಾಶ್ ಮಾಡ್ತಿದ್ರೆ ಕಮ್ಮಿ ಆಗ್ತದೆ ಆಯಿತಾ. ನೋಡಿ, ಇದನ್ನು ಯೂಸ್ ಮಾಡೋದು ನಾನು. ಇದು ಮಸೂರ್ ದಾಲ್ ಅಂತ ಕೆಲವರಿಗೆ ಗೊತ್ತಿಲ್ಲ, ಇದು ಮಸೂರ್ ದಾಲ್ ಅಂದರೆ ಎಂತ ಅಂತ ಕೇಳ್ತಾರೆ. ಮಸೂರ್ ದಾಲ್ ಅಂದರೆ ಇದು <clears throat> ತುಂಬ ಟೈಮಿಂದ ನಾನು ಇದನ್ನು ಯೂಸ್ ಮಾಡ್ತಿದ್ದೇನೆ. ಕೆಲಸ ನನಗೆ ನೆನಪು ಹೋಗೋದು, ಯಾಕಂದರೆ ಅದು ಕಿಚನಲ್ಲಿ ಇರ್ತದೆ. ಬಾತ್ರೂಮಲ್ಲಿ ಇಟ್ಟು ಬಿಟ್ಟರೆ ಉಂಟಲ್ಲ, ಅದಕ್ಕೆ ಮಿಲ್ಕ್ ಆ್ಯಡ್ ಮಾಡಬೇಕಲ್ಲ, ಮಿಲ್ಕ್ ಬಾತ್ರೂಮಲ್ಲಿ ಇಡಲಿಕ್ಕೆ ಆಗೋದಿಲ್ಲಲ್ಲ, ಅದು ಕಿಚನ್ಗೆ ಬರಬೇಕಾಗ್ತದೆ. ಹಾಗಾಗಿ ಮತ್ತೆ ವಾಶ್ ಮಾಡುವಂತ ಬರೋದು, ಮತ್ತೆ ನನಗೆ ನೆನಪು ಹೋಗೋದು. ಹಾಗಾಗಿ ಈಗ ನಾನು ಡೈಲಿ ಯೂಸ್ ಮಾಡ್ತೇನೆ, ಇದನ್ನು ಯೂಸ್ ಮಾಡೋದು. ಮುಂಚೆಲ್ಲ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಿದ್ದೆ, ನೆನಪಾದಾಗ ಮಾತ್ರ ಯೂಸ್ ಮಾಡ್ತಿದ್ದೆ. ನೋಡಿ, ಇದರಲ್ಲಿ ಖಾಲಿ ಆಗ್ತಾ ಬಂತು. ನೋಡಿ, ಮಸೂರ್ ದಾಲ್ ಅಂದರೆ ಇದೆ ಕಾಣ್ತದಲ್ವ, ಇದೇ ಮಸೂರ್ ದಾಲ್. ಇದನ್ನು ಪೌಡರ್ ಮಾಡಿ ಇಟ್ಕೊಳ್ಬೇಕು. ಮತ್ತೊಂದು ತಂದಿದ್ದಾರೆ ನೋಡಿ, ಮತ್ತೊಂದು ಇದು ಖಾಲಿ ಆಗ್ತಾ ಬಂತಲ್ಲ ಇನ್ನು. ಇದು ಹೊಸ ಪ್ಯಾಕೆಟ್ ನೋಡಿ, ನಾನು ಸ್ಟಾಕ್ ಮಾಡಿ ಇಟ್ಟಿದ್ದೇನೆ ಪೌಡರ್ ಮಾಡಿಕೊಂಡು. ಮತ್ತು ಈ ಗ್ಲಾಸಿಗೆ ಸ್ವಲ್ಪ ಸ್ವಲ್ಪ ಹಾಕಿಡ್ತೇನೆ ನಾನು. ಇದು ಖಾಲಿ ಆದಮೇಲೆ ಇದನ್ನು ಫಿಲ್ ಮಾಡ್ತೇನೆ. ಈಗ ಇದರಲ್ಲಿ ಹೇಗೆ ಫೇಸ್ ವಾಶ್ ಮಾಡೋದಂತ ನಾನು ತೋರಿಸ್ತೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು. ಪ್ಯಾಕ್ ಮಾಡೋದಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಖಾಲಿ ವಾಶ್ಗೆ ಆದರೆ ಸ್ವಲ್ಪ ಸಾಕಾಗ್ತದೆ. ನೋಡಿ, ಹಾಲು ಹಾಕಬೇಕು ಅದಕ್ಕೆ. ಇಲ್ಲಿ ನಾವು ಟೀ ಮಾಡುವಾಗ ಉಂಟಲ್ಲ, ಮಿಲ್ಕ್ ಪೌಡರ್ ಯೂಸ್ ಮಾಡೋದು, ಅದಕ್ಕಾಗಿ ಹಾಲು ನಾವು ತರೋದಿಲ್ಲ. ಅದಕ್ಕಾಗಿ ನಾನು ಒಂದು ಚಿಕ್ಕ ಹಾಲು ತಂದು ಅದನ್ನು ಫ್ರೀಝರಲ್ಲಿ ಇಟ್ಟದ್ದು. ಐಸ್ ಆಗ್ತದಲ್ವ ಅದು, ಇಲ್ಲದ್ರೆ ಫ್ರಿಜ್ಜಲ್ಲಿ ಸ್ವಲ್ಪ ದಿನ ಮಾತ್ರ ಬರೋದು, ಮತ್ತು ಎಕ್ಸ್ಪೈರ್ ಆಗ್ತದೆ, ಹಾಳಾಗ್ತದಲ್ವ. ಅದಕ್ಕಾಗಿ ನಾನು ಫ್ರೀಝರಲ್ಲಿ ಇಡೋದು. ಯಾಕಂದರೆ ನಾವು ಇಲ್ಲಿ ಮಿಲ್ಕ್ ಯೂಸ್ ಮಾಡೋದಿಲ್ಲ, ಮಿಲ್ಕ್ ಪೌಡರ್ ಯೂಸ್ ಮಾಡೋದು. ನಿಮಗೆ ಊರಲ್ಲಿ ದನದ ಹಾಲು ಸಿಕ್ಕಿದರೆ ತುಂಬ ಒಳ್ಳೆಯದು, ಅದು ತುಂಬ ಒಳ್ಳೆಯದಾಗ್ತದೆ ದನದ ಹಾಲು. ನಾನು ಈ ಸಲ ಅಕ್ಟೋಬರಲ್ಲಿ ಊರಿಗೆ ಹೋಗಿದ್ದಲ್ವ, ನಾನು ಪ್ಯಾಕೆಟ್ ಹಾಲು ಬರ್ತದಲ್ವ, ಪ್ಯಾಕೆಟ್ ಹಾಲೇ ಯೂಸ್ ಮಾಡಿದ್ದು. ಈಗ ಇದನ್ನು ಸ್ವಲ್ಪ ಹಾಕ್ಕೊಳ್ಬೇಕು, ಬೇಗ ತೆಗೆದಿಡಬೇಕು ಫ್ರೀಝರಲ್ಲಿ ಇದ್ದದ್ದು. ತುಂಬ ದಿನ ಆಯಿತು ಮಾತ್ರ ಇದನ್ನು ತಂದು, ಹಾಳಾಗಿದೆ ಏನೋ ಗೊತ್ತಿಲ್ಲ. ನಾನು ಸ್ವಲ್ಪ ದಿನ ಮಿಲ್ಕ್ ಪೌಡರ್ ಯೂಸ್ ಮಾಡಿದ್ದೆ, ಹಾಲು ಇರಲಿಲ್ಲಲ್ಲ, ಮಿಲ್ಕ್ ಪೌಡರ್ ಯೂಸ್ ಮಾಡ್ತಿದ್ದೆ. ಮತ್ತು ನಾನು ಹೀಗೆ ಮಾಡಿದ್ದು, ಒಂದು ಹಾಲು ತಂದು ಫ್ರೀಝರಲ್ಲಿ ಇಟ್ಟದ್ದು.
ಈಗ ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಫಸ್ಟ್ ನಾವು ಮುಖ ಕ್ಲೀನ್ ಮಾಡಬೇಕು. ಖಾಲಿ ಫೇಸ್ ವಾಶ್ ಮಾಡೋದಾದರೆ ಇದರಲ್ಲಿ ವಾಶ್ ಮಾಡಿ, ಆಯಿತಾ? ನೀವು ಪ್ಯಾಕ್ ಹಾಕೋದಾದರೆ ವಾರಕ್ಕೆ ಒಂದು ಎರಡು ಸಲ ಪ್ಯಾಕ್ ಹಾಕಿ, ಜಾಸ್ತಿ ಬೇಡ. ಮತ್ತು ಇದರಲ್ಲಿ ಫೇಸ್ ವಾಶ್ ಮಾಡುವಾಗ ಇದರಲ್ಲಿ ವಾಶ್ ಮಾಡಿದರೆ ಆಯಿತು. ಇದನ್ನು ಮುಖಕ್ಕೆ ಹಾಕಿ ಇದರಲ್ಲಿ ವಾಶ್ ಮಾಡಿದರೆ ಆಯಿತು. ಜಾಸ್ತಿ ತಿಕ್ಕಬಾರ್ದು, ಆಯಿತಾ? ನೋಡಿ, ಈಗ ನಾನು ಪ್ಯಾಕ್ ಹಾಕ್ತಿದ್ದೇನೆ. ಈಗ ನಿಮಗೆ ಇಲ್ಲಿ ಸೌಂಡ್ ಬರ್ತಾ ಉಂಟು, ಅದು ಏರ್ ಫ್ರೈಯರ್ ಇಟ್ಟದ್ದು ನಾನು. ಏರ್ ಫ್ರೈಯರಲ್ಲಿ ಚಿಕನ್ ಆಗ್ತಾ ಉಂಟು. ಇದಕ್ಕೆ ರೈಸ್ ಪೌಡರ್ ಕೂಡ ಮಿಕ್ಸ್ ಮಾಡ್ಬೋದು. ರೈಸ್ ಪೌಡರ್ ಮಿಕ್ಸ್ ಮಾಡಿದರೆ ಉಂಟಲ್ಲ, ನಿಮಗೆ ಅದು ದಿನ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ಅಂದರೆ ಅದು ನೀವು ರಬ್ ಮಾಡ್ತೀರಲ್ವ, ರಬ್ ಮಾಡೋದು ದಿನ ಒಳ್ಳೆಯದಲ್ಲ ಮುಖ. ಅದಕ್ಕಾಗಿ ದಿನ ರಬ್ ಮಾಡ್ತಾಯಿದ್ರೆ ಉಂಟಲ್ಲ, ಪಿಗ್ಮೆಂಟೇಷನ್ ಡಾರ್ಕ್ ಆಗ್ತದೆ. ವಾರಕ್ಕೆ ಒಂದು ಒಂದು ಎರಡು ಸಲ ಇದು ಪ್ಯಾಕ್ ಹಾಕಿದರೆ ಸಾಕು. ಇಲ್ಲಾಂದರೆ ಇದರಲ್ಲಿ ವಾಶ್ ಮಾಡ್ಕೊಂಡು ಬಿಡಿ. ಸೋಪು ಹಾಕೋದರ ಬದಲು ಇದರಲ್ಲಿ ವಾಶ್ ಮಾಡಿದರೆ ಆಯಿತು. ಆಯಿತಾ? ಇದು ಡ್ರೈ ಆದಮೇಲೆ ಉಂಟಲ್ಲ, ಮತ್ತೆ ವಾಶ್ ಮಾಡಿದರೆ ಆಯಿತು. ನಾನು ಕಿಚನಲ್ಲಿ ವೀಡಿಯೋ ಮಾಡ್ತೇನೆ, ಏನು ಎಣಿಸಬೇಡಿ. ನಮಗೆ ಅಂದರೆ ಬೇರೆ ಜಾಗ ಇಲ್ಲ. ಇಲ್ಲಿ ಏರ್ ಫ್ರೈಯರ್ ಇಟ್ಟಿದ್ದೇನೆ ನೋಡಿ, ಇದರದ್ದೇ ಸೌಂಡ್ ಬರೋದು. ಇದರಲ್ಲಿ ಚಿಕನ್ ಇದೆ, ಅದಕ್ಕಾಗಿ ಇಟ್ಟದ್ದು. ಈಗ ಲಂಚ್ ಟೈಮ್ ಆಗಿದೆ, ಮಧ್ಯಾಹ್ನ. ಈಗ ಡ್ರೈ ಆಗಿದೆ, ನಾನು ಇದನ್ನು ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಮುಖ ತೊಳ್ಕೊಂಡು ಬಂದೆ. ನಾವು ಮುಖ ಎಲ್ಲ ವಾಶ್ ಮಾಡುವಾಗ ಉಂಟಲ್ಲ, ನಮಗೆ ಒಂದು ಸಪ್ರೇಟ್ ಟವೆಲ್ ಇಟ್ಕೊಳ್ಬೇಕು. ನೋಡಿ, ಇಂಥದ್ದು ನಾನೊಂದು ಚಿಕ್ಕ ಟವೆಲ್ ಇಟ್ಕೊಂಡಿದ್ದೇನೆ. ಇದನ್ನು ಯಾವಾಗಲೂ ಮುಖ ತೊಳೆದಾದ್ಮೇಲೆ ಇದರಲ್ಲಿ ಒರೆಸಿ ನಮಗೆ ವಾಶ್ ಮಾಡಿ ಇಡ್ಬೋದು ನಾವು. ಅದಕ್ಕಾಗಿ ಯಾರ್ಯಾರು ಯೂಸ್ ಮಾಡಿದ್ದೆಲ್ಲ ಟವೆಲಲ್ಲಿ ಒರೆಸಬೇಡಿ ನೀವು. ನಿಮಗೆ ಅಂತ ಒಂದು ಸಪ್ರೇಟಾಗಿ ಟವೆಲ್ ಇಟ್ಕೊಳ್ಳಿ ಮುಖ ಒರೆಸಲಿಕ್ಕೆ. ನೋಡಿ, ಇಂಥದ್ದಿದ್ರೆ ಒಳ್ಳೆಯದು. ಇದು ನೋಡಿ, ಜೆಂಟ್ಸ್ ಟವೆಲ್ ಇದು. ಆಮೇಲೆ ನಮಗೆ ಮಾಯ್ಶ್ಚರೈಸರ್ ಕ್ರೀಮ್ ಸ್ವಲ್ಪ ಹಚ್ಚಬೇಕು ಮುಖಕ್ಕೆ. ನಿಮ್ಮ ಹತ್ರ ಯಾವ ಕ್ರೀಮ್ ಇದೆ ಅದನ್ನು ಸ್ವಲ್ಪ ಹಚ್ಕೊಳ್ಳಿ. ಅಂದರೆ ನೀವು ನಮಗೆ ಅಲೋವೆರಾ ಜೆಲ್ ಇದ್ರಲ್ಲ ಉಂಟಲ್ಲ, ಒಳ್ಳೆಯದು ಅದು. ಅಲೋವೆರಾ ಜೆಲ್ ತುಂಬ ಒಳ್ಳೆಯದು. ನೋಡಿ, ಯಾವಾಗಲೂ ಫೇಸ್ ಡ್ರೈ ಇಟ್ಕೊಳ್ಬೇಡಿ. ಏನು ಬೆಳಿಗ್ಗೆ ನಮ್ಮ ಮುಖ ತೊಳೆದ ಮೇಲೆ ಡ್ರೈ ಇಟ್ಕೊಳ್ಬೇಡಿ, ಮಾಯ್ಶ್ಚರೈಸರ್ ಕ್ರೀಮೆಲ್ಲ ಹಚ್ಚಬೇಕು.
ನೋಡಿ, ಅಂದರೆ ಕೆಲವು ಸಲ ಇದು ಉಂಟಲ್ಲ, ಫುಲ್ ಹೋಗ್ತದೆ. ನಾನು ಹೇಳಿದ್ದಲ್ವ, ಮೈಂಡಲ್ಲಿ ಏನಾದರೂ ಥಿಂಕಿಂಗ್ ಏನಾದರೂ ಇದ್ದರೆ ಉಂಟಲ್ಲ, ಅದು ಇದು ಜಾಸ್ತಿ ಆಗ್ತದೆ ನನಗೆ. ತುಂಬ ಸಲ ನಾನು ನೋಟಿಸ್ ಮಾಡಿದ್ದೇನೆ ನಾನು. ನೋಡಿ, ಮೊನ್ನೆಲ್ಲ ಸ್ವಲ್ಪ ಇಷ್ಟೇ ಇತ್ತು ನೋಡಿ, ಇಷ್ಟೇ ಇತ್ತು, ಚೂರು ಒಂದು ಡಾಟ್ ಇತ್ತು, ಈಗ ಇಷ್ಟು ಕಾಣ್ತಾ ಉಂಟು. ಓಕೆ, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Bye bye, thanks for watching, bye.